ಶ್ರಮದಾನಕ್ಕೆ ಎಲ್ರಿಗೂ ಸ್ವಾಗತ. ಇವತ್ತಿನ ನಮ್ಮ ಶ್ರಮದಾನವನ್ನ ಚಾಲನೆ ಕೊಡಲಿಕ್ಕೆ ಆಗಮಿಸಿದ ಇಬ್ಬರು ಮುಖ್ಯ ಅತಿಥಿಗಳನ್ನು, ಕೊತ್ನಾಳದಿಂದ ಆಗಮಿಸಿದಂತ ಶ್ರೀ ಎನ್.ಟಿ. ನವಲ್ಗಿ ಅವರು, ನವಲಾದ್ ಅವರಿಗೂ ಕೂಡ ನಾನು ನಮ್ಮ ಸಂಕೇಶ್ವರ ಟೀಮದಿಂದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಾಡಗೌಡ ಸರ್ ಅವರಿಗೂ ಕೂಡ, ಇವತ್ತಿನ ಚಾಲನೆ ಕೊಡಲಿಕ್ಕೆ ಆಗಮಿಸಿದ ಅವರಿಗೂ ಕೂಡ ನಾನು ಈ ನಮ್ಮ ಸ್ವಚ್ಛ ಸಂಕೇಶ್ವರ ಅಭಿಯಾನ ಬಳಗದಿಂದ ಸ್ವಾಗತವನ್ನು ಬಯಸ್ತೇನೆ. ಶಾಂತಿ ಮಂತ್ರ ಅಂತ ಮಾಡೋಣ. ಶಾಂತಿ ಮಂತ್ರ ಆದ ನಂತರ ಈ ನಮ್ಮ ಶ್ರಮದಾನಕ್ಕೆ ಚಾಲನೆ ಮಾಡೋಣ. ಓಂ ತಮಸೋ ಜ್ಯೋತಿರ್ ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಈಗ ನಮ್ಮ ಹಸಿರು ನಿಶಾನೆಯನ್ನು ತೋರಿಸೋದ್ರ ಮೂಲಕ ಅತಿಥಿಗಳು ನಮ್ಮ ಶ್ರಮದಾನಕ್ಕೆ ಚಾಲನೆ ನೀಡಬೇಕಂತ ಕೇಳ್ಕೊತೇನೆ. ಈ ನಮ್ಮ ಸ್ವಚ್ಛ ಸಂಕೇಶ್ವರ ಅಭಿಯಾನದ ಶ್ರಮದಾನ ಕುರಿತು ನಮ್ಮ ಅತಿಥಿಗಳು ಕೂಡ ಒಂದೆರಡು ಮಾತನಾಡಬೇಕಂತ ಕೇಳ್ತೀನಿ. ಫಸ್ಟ್ ನಾಡಗೌಡ ಸರ್ ಅವರು ಮಾತಾಡ್ಬೇಕಂತ ಕೇಳ್ತೀನಿ.
ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಪ್ರಾತಸ್ಮರಣೀಯ ಶ್ರೀಮನ್ ನಿರಂಜನ ಪ್ರೇರಣ ಸ್ವರೂಪಿ ಜಗದ್ಗುರು ನಿಜಲಿಂಗೇಶ್ವರ ಮಹಾಸ್ವಾಮೀಜಿ ಚರಣಕ್ಕೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಈ ದೇಶದ ಯಾವುದೇ ಒಂದು ಕ್ರಾಂತಿ ಆಗ್ಬೇಕಂದ್ರೆ ಬುದ್ಧಿಜೀವಿಗಳು ಎಲ್ಲರೂ ಒಗ್ಗಟ್ಟು ಬಂದ ಮೇಲೆ ಆಗಿದೆ. ಅದರ ಪ್ರತೀಕ ಇವತ್ತು ನಾವು ಭಾನುವಾರ ಈ ಸಂಕೇಶ್ವರ ಎಲ್ಲ ಬುದ್ಧಿಜೀವಿಗಳು ಇಲ್ಲಿ ಒಗ್ಗಟ್ಟಾಗಿದ್ದಾರೆ. ಮತ್ತೊಂದು ಸ್ವಚ್ಛ ಸಂಕೇಶ್ವರ ಕ್ರಾಂತಿ ಈಗ ಈ ಸೂರ್ಯ ಉದಯ ಹೆಂಗಾಗ್ತಾ ಇದೆ, ಹಂಗಾಗಿ ಈ ನಾಡ ಸ್ವಚ್ಛ ಸಂಕೇಶ್ವರದಿಂದ ಒಂದು ಪ್ರತೀಕ ಆಗ್ತೈತೆ ಅಂತ ಎಲ್ಲ ಬುದ್ಧಿಜೀವಿಗಳ ಚರಣಕ್ಕೆ ನಾನು ನತಮಸ್ತಕನಾಗ್ತೇನೆ. ಇವತ್ತು 1888 ಮತ್ತು 1893ರಾಗ ಸ್ವಾಮಿ ವಿವೇಕಾನಂದ ಅವರು ಸನ್ಯಾಸಿ ಧಾರಣ ಮಾಡಿದ ಮೇಲೆ ಅವರು ಭಾರತ್ ಭ್ರಮಣ ಮಾಡಿದ್ರು. ಆ ಭಾರತ್ ಭ್ರಮಣ ಮಾಡೋದು ಒಂದೇ ಕಾರಣ ಇತ್ತು, ಈ ದೇಶದಲ್ಲಿರುವಂಥ ಸುಖ, ಶಾಂತಿ, ಸಮೃದ್ಧಿ ಈ ವರ್ಗ ಮತ್ತು ಈ ದೇಶದಲ್ಲಿರುವಂಥ ಸುಖದಿಂದ ದುಃಖದಲ್ಲಿರುವಂತ ಜನರನ್ನ ನೋಡ್ಬೇಕಂತ ಅವರು ಭಾರತ್ ಭ್ರಮಣ ಮಾಡಿದರು. ಆದ್ರ ಈ 10 ಪೀಠ ನಿಡಸೋಶಿ 10 ಪೀಠದ ಮಠಾಧಿಪತಿಗಳು ಇದ್ದಾಗ ಅಂತರಂಗ ಶುದ್ಧೀಕರಣಕ್ಕಾಗಿ ಧರ್ಮಗುರುಗಳು ನಮ್ಗೆ ಸಿಕ್ಕರು. ಅದರ ಬಹಿರಂಗ ಶುದ್ಧೀಕರಣ ಮಾಡುವಂತ ನಿಜಲಿಂಗೇಶ್ವರ ಅಪ್ಪವರು ನಮ್ಗೆ ಶರೀರ ರೂಪದಾಗ, ದೈವದ ರೂಪದಾಗ ಸಿಕ್ಕಿದರು. ನಾವ್ ಒಂದೇ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಇಲ್ಲಿ ಸಂಕೇಶ್ವರದಲ್ಲಿ ಎಲ್ಲ ಬುದ್ಧಿಜೀವಿಗಳು ನಾವು ಸಣ್ಣ ಹಿಡ್ಕೊಂಡು ನೋಡ್ಕೊತ ಬಂದೆವು. ಒಂದ್ ಏನೇ ಕ್ರಾಂತಿ ಆಗ್ಬೇಕಾದ್ರ ಜಾತಿ, ಪಂಥ, ಧರ್ಮ, ರಾಜಕಾರಣ ಎಲ್ಲ ಬಿಟ್ಟು ನೀವು ಒಗ್ಗಟ್ಟಾಗ್ತೀರಿ. ಅದೇ ಸ್ವಚ್ಛ ಸಂಕೇಶ್ವರ ಎಲ್ಲರೂ ನಾವು ಒಗ್ಗಟ್ಟಾಗಿದ್ದೀರಿ. ಅದಕ್ಕೆ ನಂಗೆ ತುಂಬಾ ಸಂತೋಷ ಇದೆ. ಆದ್ರ ಈಗ ಇರುವಂತ ಪೀಠದ ಪೀಠಾಧೀಶರಾದಂತ ನಿಜಲಿಂಗೇಶ್ವರ ಅವ್ರನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದ್ರೆ, ಸ್ವಚ್ಛ ಸಂಕೇಶ್ವರ ಇಲ್ಲಿಂದನೇ ಶುರುವಾತ್ ಮಾಡಿದ್ರ ಅಂದ್ರೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ, ಒಂದು ರಾಜಕೀಯ ಆಗಲಿ, ಒಂದು ಶಾರೀರಿಕ, ಮಾನಸಿಕ, ಭೌತಿಕ, ಅನ್ನ, ವಸ್ತ್ರ ನಿವಾರ, ರಸ್ತೆ, ವೀಜ್, ಪಾನಿ, ಸ್ತ್ರೀ ಶಕ್ತಿ, ಯುವ ಶಕ್ತಿ, ಬಲಿರಾಜ, ಕಲಾ, ಕ್ರೀಡಾ, ಸಾಂಸ್ಕೃತಿಕ, ಔದ್ಯೋಗಿಕ, ಪರ್ಯಾವರಣ, ಪ್ರದೂಷಣ, ವನೀಕರಣ, ಜಲ ಸಂರಕ್ಷಣೆ. ಅಂದ್ರ ನಂದು ಶಿಕ್ಷಣ ಮರಾಠಿ ಆಗಿದೆ, ನಾ ಮಾತಾಡೋದು ಕನ್ನಡ, ತೊದಲ್ ನುಡಿ ಬರ್ತಾ ಇದ್ದೇವೆ. ನಾ ಹೇಳೋದು ತಾತ್ಪರ್ಯ ಅಂದ್ರ, ಒಂದು ಹುಟ್ಟಿದ ಶಿಶು ಮತ್ತು ಒಂದು ವೃದ್ಧ ಹಸ್ಕಿಡಂತ ಒಂದು ವೃದ್ಧ, ಈ ಜೀವನ ಜನ್ಮದಿಂದ ಮೃತ್ಯು ತನಕ ಸಹವಾಸ ಏನ್ ನಾವು ಪ್ರವಾಸದಾಗ ಬಂದಿರ್ತೇವೆ, ಎಲ್ಲಾ ಕ್ಷೇತ್ರದ ಅನುಭವ ಉಂಟಂತ ಒಂದು ಧರ್ಮಗುರುಗಳು ನಮಗೆ ಸಿಕ್ಕಿದಾರು. ನಾ ಇಲ್ಲಿ ತನಕ ಧರ್ಮಗುರುಗಳನ್ನು ನೋಡಿದೆ, ಆದ್ರೆ ಸದ್ಗುರುಗಳನ್ನು ನೋಡೋಕಿಲ್ಲ. ಆದ್ರೆ ಇಲ್ಲಿ ತನಕ ಧರ್ಮಗುರುಗಳನ್ನು ನೋಡಿ ಮಂತ್ರ, ಯಜ್ಞ, ಹೋಮ, ಹವನ, ಈ ಪೂಜಾ ಪಾಠದಾಗ ನಮ್ಮ ಜೀವನ ನಾವು ಅಳವಡಿಸ್ಕೊತ ಬಂದಿದ್ದು. ಆದ್ರೆ ಸದ್ಗುರುಗಳು ಯಾರಂದ್ರ ನಮಗ ಜೀವನ ದಾರಿ ತೋರಿಸಿಕೊಡ್ತಾರಂತ ಒಂದು ಕ್ರಾಂತಿ ನಮಗೆ ಸ್ವಚ್ಛ ಸಂಕೇಶ್ವರ ಮುಖಾಂತರ ಸಿಕ್ಕಿದೆ. ನಾವು ಒಂದು ಇದ್ರ ಪಾಲ್ಗೊಂಡಿದ್ದೇವೆ. ನಾವು ಭಾನುವಾರ ಬರ್ತೇವೆ, ನಿಮ್ಮ ಜೊತೆ ಒಂದು ಸೇವಕನಾಗಿ ಸೇವೆಯನ್ನು ಸಲ್ಲಿಸ್ತೀವಿ. ಈ ಸ್ವಚ್ಛ ಸಂಕೇಶ್ವರ 5 ಕಿಲೋಮೀಟರ್ದಲ್ಲಿ ಮುತ್ನಾಳದಲ್ಲಿ ಐತಿ. ಪೂಜ್ಯರಿಗೆ ನಾವು ವಿನಂತಿಸ್ತೇನೆ, ಮುತ್ನಾಳದಲ್ಲಿ ಸ್ವಚ್ಛ ಮುತ್ನಾಳ ಚಾಲಾಗಬೇಕು. ಮತ್ತೆ ಈ ಸಂಕೇಶ್ವರ ಪಟ್ಟಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸುತ್ತಳಿದಾಗ ಒಂದು ಸ್ವಚ್ಛತೆಯ ಕ್ರಾಂತಿ ಆಗಬೇಕು. ಆ ಕ್ರಾಂತಿ ಎಲ್ಲರೂ ನಾವು ಮುಖಂಡರು, ನೀವೆಲ್ಲರೂ ನಾಳೆ ಇತಿಹಾಸ ಪುಟದಾಗ ಈ ಸಂಕೇಶ್ವರದಲ್ಲಿ ಶುರುವಾತ್ APMCದಿಂದ ಆತು, ಅದು ಎಲ್ಲ ನಾಳೆ ಹೋಗಿ ಮುಟ್ತಂತ ಗುರುಗುಂಡೇಶ್ವರ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಂಡು ನಾನು ಎರಡು ಮಾತನ್ನ ನಿಮ್ಮ ಪಾದಕ್ಕೆ.
ಸ್ನಾನಕ್ಕೆ ಸ್ವಾಗತ. ಚಳಿಗಾಲ ಶುರುವಾಗೈತಿ, ಅದರಿಂದ ಸ್ವಲ್ಪ ಈಗ ಬರೋದ್ರಿಂದ ಸ್ವಲ್ಪ ತಡ ಆಗ್ತೈತಿ. ನಮ್ಮ ಯಾರು ಕೂಡ ಮಹಿಳೆಯರು ಜಾಸ್ತಿ ಕಾಣ್ತಾ ಇಲ್ಲ, ಅವ್ರ ನಂಬರ್ ಜಾಸ್ತಿ ಇರ್ತೈತಿ. ಚಿಕ್ಕೋಡಿ, ಹೌದು, ನಾರಿ ಶಕ್ತಿ. ಇನ್ನೊಂದು ವಿಚಾರ ಏನಂದ್ರೆ, ನಾವು ಕಾರ್ಪೊರೇಷನ್ ಬ್ಯಾಂಕ್ ಹತ್ರ ಒಂದು ಸಭಾ ಮಂಟಪವನ್ನು ಕ್ಲೀನ್ ಮಾಡಿದ್ವಿ. ಅಲ್ಲಿ ತುಂಬ ಗಲೀಜಾಗಿತ್ತು, ಅಲ್ಲಿ ಪೇಂಟಿಂಗ್ ಎಲ್ಲ ಮಾಡಿಸಿದೆವು. ಸಂಕ್ರಾಂತಿ ಸಮಯದಲ್ಲಿ ಅಲ್ಲೊಂದು ನಾವೊಂದು ಸಣ್ಣ ಕಾರ್ಯಕ್ರಮ ಮಾಡಬೇಕು ಅಂತ ಆಲೋಚನೆ ಮಾಡಿದ್ವಿ. ಸ್ಟೂಡೆಂಟ್ಸ್ಗೆಲ್ಲ ಒಂದಷ್ಟು ಕಾಂಪಿಟೇಷನ್ಸ್ ಮಾಡಿ, ಡ್ರಾಯಿಂಗ್ ಇರ್ಬೋದು, ಎಲೊಕ್ಯೂಷನ್ ಇರ್ಬೋದು, ಸಿಂಗಿಂಗ್ ಕಾಂಪಿಟೇಷನ್, ಈ ರೀತಿ ಮಾಡಿ ಎಲ್ಲರೂ ಎಲ್ಲದಕ್ಕೂ ಜಾತ್ರೆಗಳನ್ನೆಲ್ಲ ಮಾಡ್ತಾರೆ. ಸ್ವಚ್ಛ ಸಂಕೇಶ್ವರ ಉತ್ಸವ ಅಥವಾ ಸ್ವಚ್ಛ ಸಂಕೇಶ್ವರ ಜಾತ್ರೆ, ಸ್ವಚ್ಛತೆಗಾಗಿ ಜಾತ್ರೆ ಯಾರು ಮಾಡಿಲ್ಲ ಅಥವಾ ಉತ್ಸವ ಯಾರು ಮಾಡಿಲ್ಲ. ಸಂಕ್ರಾಂತಿ ದಿವಸ ಒಂದು ಸಾಯಂಕಾಲ ಒಂದು 2 ಗಂಟೆಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಈ ಮಕ್ಕಳೇನು ಕಾಂಪಿಟೇಷನಲ್ಲಿ ಭಾಗವಹಿಸಿರ್ತಾರೆ, ಅದರೊಳಗೆ ಯಾರು 3 ಅಥವಾ 5 ಪ್ರೈಸ್ ತೊಗೊಳ್ತಾರೆ ಅಂಥವರಿಂದ ಒಂದು ಸಣ್ಣ ಕಾರ್ಯಕ್ರಮ ಮತ್ತು ಅಲ್ಲಿ ಬಂದಂಥ ಪಿಕ್ಚರ್ಸ್ ಸ್ವಚ್ಛತೆಗೆ ಸಂಬಂಧಪಟ್ಟದನ್ನು ಡಿಸ್ಪ್ಲೇ ಮಾಡೋದು. ಸೊ ಅದೇ ಸಭಾಂಗಣದಲ್ಲಿ ಹೊರಗೆ ಚೇರ್ಸ್ ಹಾಕಿ 1 ಗಂಟೆ ಅಥವಾ 2 ಗಂಟೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಇಚ್ಛೆ ಐತಿ. ನಾ ಇದು ಯಾಕೆ ಪ್ರಸ್ತಾಪ ಅಂದ್ರೆ ಹೆಚ್ಚಿನವ್ರು ಮೀಟಿಂಗ್ ಬರೋದಿಲ್ಲ, ಕೆಲವೊಂದು ಜನ ಬರ್ತಾರೆ. ಎಲ್ಲರಿಗೂ ವಿಚಾರ ಗೊತ್ತಾಗಲಿ ಅನ್ನೋ ದೃಷ್ಟಿಯಿಂದ ಸಂಕ್ರಾಂತಿ ಸಮಯದಲ್ಲಿ ಅಥವಾ ಸ್ವಚ್ಛ ಸಂಕ್ರಾಂತಿ ಅಂತ ಮಾಡ್ಬೋದು ಅಥವಾ ಸ್ವಚ್ಛ ಸಂಕೇಶ್ವರ ಸಂಕ್ರಾಂತಿ ಅಂತ ಮಾಡ್ಬೋದು. ಆ ರೀತಿ ವಿಚಾರ ಮಾಡಿದ್ರು. ಇದೆಲ್ಲ ತಮಗೆ ಗೊತ್ತಿರಲಿ ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇದ್ದೇನೆ. ಮುಂದಿನ ದಿನಮಾನಗಳಲ್ಲಿ ಈಗಾಗಲೇ ಇಲ್ಲೊಂದು ಆಫೀಸ್ ನಾವು ನೋಡಿದ್ದೀವಿ, ನಮ್ಮ ನೇಸರ್ ಗಾರ್ಡನ್ ಎದುರುಗಡೆ ಸ್ವಚ್ಛ ಸಂಕೇಶ್ವರ ಇದನ್ನ ರಿಜಿಸ್ಟ್ರೇಷನ್ ಮಾಡಬೇಕು ಅನ್ನುವಂಥದ್ದು ಇದೆ. ಅಂದರೆ NGO, ಅದ್ರ ಮೂಲಕ ಒಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತ. ಮತ್ತು ಸಂಕೇಶ್ವರದವರು US ಅಲ್ಲಿ 400 ಜನ ಇದ್ದಾರೆ. ಸೊ ಅವರೆಲ್ಲ ಕೈ ಜೋಡಿಸ್ತೀನಿ ಅಂತ ಇದ್ದಾರೆ. ಹೀಗಾಗಿ ನಮ್ಗೆ ರಿಜಿಸ್ಟ್ರೇಷನ್ ಮಾಡಬೇಕಾಗಿದೆ ಮತ್ತು ಅವರಿಗೆ ATG ಆ ಥರದ್ದು ಏನಾದರೂ ಬೇಕಾಗ್ಬೋದೇನೋ, ಹೀಗಾಗಿ ಅದನ್ನು ಮಾಡಿ ಆಫೀಸ್ ಮಾಡಿ ನಮ್ಮ ಈ ವಿಶೇಷವಾಗಿ ನಾವು ಚಿಲ್ಡ್ರನ್ ಗಾರ್ಡನನ್ನು ರಿನೋವೇಷನ್ ಮಾಡಬೇಕು, ರಿನೋವೇಟ್ ಮಾಡಬೇಕು ಮತ್ತು ಬೇರೆ ಬೇರೆ ಕೆಲಸಗಳು ಸಂಕೇಶ್ವರದಾಗ ಮಾಡಬೇಕು ಅಂತ ಇದ್ದೇವೆ. ಸೊ ಈ ಎಲ್ಲ ವಿಚಾರಗಳು ತಮಗೆಲ್ಲ ಗೊತ್ತಿರಲಿ. ಸ್ವಚ್ಛ ಸಂಕೇಶ್ವರ ಅಂದ್ರೆ ಬರೀ ಒಂದು ಕಸ ಗುಡಿಸೋ ಕಾರ್ಯಕ್ರಮ ಅಂತ ದಯಮಾಡಿ ಯಾರು ಭಾವಿಸಬೇಡಿ. ಶುರುವಾದ ಕಸ ಗುಡಿಸೋದ್ರಿಂದ ಇದು ನಮ್ಮ ಊರಿನ ಅಭಿವೃದ್ಧಿಗಾಗಿ ಬೇರೆ ಬೇರೆ ರೀತಿಯ, ಅಂದರೆ ಸರ್ಕಾರ ಕೂಡ ಕೆಲವೊಂದ್ಸಲ ಜನಪ್ರತಿನಿಧಿಗಳಿಗೂ ಸಾಧ್ಯ ಆಗಿರೋದಿಲ್ಲ. ಯಾಕಂದ್ರೆ ಸರ್ಕಾರದಲ್ಲಿ ಬೇರೆ ಬೇರೆ ರೀತಿ ಪ್ರೊವಿಷನ್ಸ್ ಇರೋದ್ರಿಂದ ಜನರೇ ಮುಂದೆ ಬಂದು ಈ ಥರದ ಕಾರ್ಯಕ್ರಮಗಳನ್ನ, ಸಣ್ಣ ಪುಟ್ಟ ಕಾರ್ಯಕ್ರಮವನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಅಂತ ಕಾರ್ಯಕ್ರಮ ಮುಂದೆ ಸ್ವಚ್ಛ ಸಂಕೇಶ್ವರದಿಂದ ನಡೀಲಿ, ಅದಕ್ಕೆಲ್ಲ ತಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಇವತ್ತಿನ ಶ್ರಮದಾನಕ್ಕೆ ಶುಭ ಹಾರೈಸ್ತೇನೆ. ಎಲ್ಲರಿಗೂ ಶುಭವಾಗಲಿ.